ಪೂಜಾರೆ ಪೂಜಾರೆ, ನಿಮ್ಮಿಂದ ಸಹಾಯ ಆಗ್ಬೇಕು ಪೂಜಾರೆ ನಮಗೆ.
ಓ ಜಯಮ್ಮ, ನೀನೇನು ನನ್ನ ಹುಡಿಕೊಂಬಂದ್ಬಿಟ್ಟಿದ್ಯಾ? ಏನು ನನ್ನಿಂದ ಏನು ಸಹಾಯ ಆಗ್ಬೇಕು ನಿನ್ಗೆ? ಅಯ್ಯೋ, ನೀನ್ ನನ್ನ ಹುಡಿಕೊಂಬಂದ್ಬಿಟ್ಟಿದ್ಯಾ?
ಹೌದು ಪೂಜಾರೆ. ಅಯ್ಯೋ ನನ್ನ ಗಂಡ ನಾನು ಬಿಟ್ಟೋಗ್ಬಿಟ್ಟ, ನಾನು ಯಾಕೆ ಚಿನ್ನು ಜೊತೆ ಇದ್ದೆ ಅನ್ನೋದೇ ಗೊತ್ತಿಲ್ಲ. ನನ್ನ ಗಂಡನ ಹತ್ರ ಬಂದೊಂದು ಸುಳ್ಳು ಹೇಳಿ ಪೂಜಾರೆ.
ಏನಮ್ಮ ಏನಮ್ಮ ಹೇಳ್ತಿದ್ಯಾ? ನಾನ್ ಸುಳ್ಳು ಹೇಳದ? ನಾನ್ ಸುಳ್ಳು ಹೇಳದ? ನನ್ನ ಜೀವನದಾಗ ಬರ್ದೇ ಇಲ್ಲ ಸುಳ್ಳು ಗಿಳ್ಳು ಅನ್ನೋದೆಲ್ಲ. ನೀನ್ ಈ ಥರ ಸುಳ್ಳು ಹೇಳು ಗಿಳ್ಳು ಹೇಳು ಅಂತ ಹೇಳಕ್ಕೇ ಹೋಗ್ಬೇಡ.
ನಿನ್ ಕೈ ಮುಗಿದ್ ಕೇಳ್ತೀನಿ ಪೂಜಾರೆ, ಇವಳು ಗಾಳಿ ಮಿಟ್ಕೊಂಡ್ಬಿಟ್ಟಿತ್ತು, ಅದಕ್ಕೆ ಈ ಥರ ಆಡಿದ್ಲು. ಅಯ್ಯೋ ಈ ಹುಡುಗಿ ಹಂಗೆ ಹಿಂಗ ಅಂತ ಹೇಳಿ ಪೂಜಾರೆ, ಯಾರನ್ನಾರು ಕಳ್ಸಿ ಪೂಜಾರೆ. ನಮ್ಮ ಮತ್ತೆ ನಮ್ಮ ಅವ್ನ ಕರ್ಕೊಂಬರ್ರಿ, ನಮ್ಮ ಹತ್ರ ನನ್ನ ಗಂಡನುವೆ. ನಿನ್ ಕಾಲು ಬೀಳ್ತೀನಿ ಪೂಜಾರೆ, ಬೇಕಾದ್ರೆ ನಾನು ರೊಕ್ಕ ಕೊಡ್ತೀನಿ. ಒಂದು ಐವತ್ತು ಸಾವಿರ ರೂಪಾಯಿ ರೊಕ್ಕ ಕೊಡ್ತೀನಿ ಪೂಜಾರೆ, ಪ್ಲೀಸ್ ಪೂಜಾರೆ.
ಏನು ಐವತ್ತು ಸಾವಿರ ರೂಪಾಯಿ ರೊಕ್ಕ ಕೊಡ್ತೀಯಾ? ಏ ಹಂಗಿದ್ರೆ ಮಲ್ಕ ನೀನು, ನಾನು ನಿನ್ ಗಂಡನ್ ಕರ್ಸೋ ಜವಾಬ್ದಾರಿ ನಂದೈತಿ. ರೋಗಿ ಬಯಸಿದ್ದು ಅಲ್ವನ್ನ, ಈ ಡಾಕ್ಟ್ರುಗಳು ಕೊಡೋದು ಅಲ್ವನ್ನ. ಆಹಾ, ಎಷ್ಟು ಚಂದುಳ್ಳಿ ಚಲವೇ ಇವಳನ್ನ ದೆವ್ವ ಹಿಡ್ದೈತಿ ಅಂತೇಳಿ ಕಳಿಸ್ಬಿಡ್ಬೇಕಾ? ಫಸ್ಟು ನಾನು ಉಪಯೋಗಿಸ್ಕೊತೀನಿ, ಆಮೇಲೆ ಕಳಿಸ್ತೀನಿ. ತಗೊಳ್ಳಿ ಸ್ವಾಮಿ, ನೀವು ಕೇಳಿದ್ರಲ್ಲ ಕತ್ತಿ ತಗಮ್ಮ ಅಂತೇಳಿ ತಂದೀನಿ. ನಿಂಗೆ ಬರೋಕೆ ಒತ್ತು ಗೊತ್ತು ಏನು ಇಲ್ವೇನೋ? ಹಾ, ಎದಕ್ ಬಂದಿ ಇಷ್ಟೊತ್ತಾಗ? ನಾನು ಹೇಳಿದ್ದಿಲ್ಲ ಸಂಜೆ ತಗೊಂಬ ಅಂತೇಳಿ, ಎಲ್ಲ ಹತ್ರ ಮಾಡ್ತೀಯೇನ? ಅಲ್ಲ ಸ್ವಾಮೀಜಿ, ನೀವು ತಾನೇ ಹೇಳಿದ್ದು ಆದ ತಕ್ಷಣ ತಂದ್ಬಿಡು ಅಂತೇಳಿ, ಅದಕ್ಕೆ ಬೇಗ ಆಯ್ತು ಜಟ್ನ, ಅದಕ್ಕೆ ತಗೊಬಂದು ನೀವೇ ನನಗೆ ಬೈಯಕತ್ತೀರ? ಅಯ್ಯೋ ಬಿಡ್ರಿ, ನಾನೇ ಹೋಗ್ತೀನಿ. ಅಲ್ಲ, ಈ ಅಮ್ಮ ನೆನೆ ದೆವ್ವ ಬಿಡ್ಸ್ಕೊಬಳಕ್ ಬಂದಿದ್ಲಲ್ಲ ಆ ಅಮ್ಮ ಅಲ್ವಾ ಸ್ವಾಮೀಜಿ? ಈ ಅಮ್ಮ ಯಾಕೆ ಬಂದು ಇಲ್ಲಿ ಮಲ್ಕಂಡಾಳ? ಏನಪ್ಪ ಹೇಳೋದು? ಅಯ್ಯೋ, ಮಧ್ಯೆ ಬಂದ್ಬಿಟ್ನಲ್ಲ ಇವನು ಅಂತೂ. ಇವಳನ್ನ ಹೇಗಾದ್ರೂ ಮಾಡಿ ನಾನು ಪಡ್ಕೋಬೇಕು ಅನ್ಕೊಂಡಿದ್ದೆ. ಇವಳ ಮೇಲೆ ಆಗಿನಿಂದ ನನ್ ಕಣ್ ಬಿದ್ದಿತ್ತು. ಇವ್ನು ನೋಡಿದ್ರೆ ಹಿಂಗಾಡ್ತಾನ, ಏನ ಮಾಡೋದು? ಏನಾದ್ರೂ ಮಾಡಿ ಕಳಿಸ್ಲೇಬೇಕು ಇವನ್ನ. ನನ್ನ ಹತ್ರ ನೂರು ಜನ ಬರ್ತಿರ್ತಾರ, ನೂರು ಜನ ಹೋಗ್ತಿರ್ತಾರ, ಎಲ್ಲ ದೆವ್ವ ಮಿಟ್ಕೊಂಡಿದೆ ಅಂತಾನೆ ಬರ್ತಾರ. ಎದಕ್ಕೆ ಈ ಥರ ಕೇಳ್ತಿ? ಹಾ, ನಿನ್ಗೇನು ಗೊತ್ತಿಲ್ಲ ಏನ? ಗಾಳ್ ಮೆಟ್ಟವ್ರ್ಗ ಗಾಳ್ ಬಿಡಿಸ್ತೀನಿ ಅಂತೇಳಿ ನೀನೇನೋಳ ಹಿಂಗಾಡ್ತಿ? ಓ, ಎಲ್ಲ ಗೊತ್ತಿರೋ ಅಂತಾರ ಆಡ್ತಿ, ಹೋಗ್ ಸುಮ್ಕ. ಅಲ್ಲ ಗುರುಗಳೇ, ನಾನೇನು ಗೊತ್ತಿರೋ ಅಂತಾರ ಆಡಿಲ್ಲ. ಈ ಅಮ್ಮ ಮೊನ್ನೆ ಮೊನ್ನೆ ತಾನೇ ಬಂದು ಗಾಳಿ ಬಿಡ್ಸ್ಕೊಂಡು ಹೋದ್ಲಲ್ಲ, ಹಿಂಗೆ ಬಂದು ಮಲ್ಕೊಂಬಿಟ್ಟಾಳಲ್ಲ, ಅದಕ್ಕೆ ಕೇಳ್ತಾ ಇದ್ದೆ ಅಷ್ಟೇ. ಹ್ಞೂ ಹ್ಞೂ ನನ್ಗೆ ಗೊತ್ತೈತಿ ಐನೋರೇ, ಇವಮ್ಮನ ಏನೋ ಮಾಡ್ಬೇಕಂತ ಕರ್ಕೊಬಂದೀಯ. ನಾನು ಅದಕ್ಕೆ ಅವಕಾಶ ಮಾಡ್ಕೊಡಲ್ಲ, ಯಾರನ್ನಾರು ಕರ್ಕೊಂಬಂದೇ ಬರ್ತೀನಿ ಊರಾಗ ಹೋಗಿ. ನೀನು ನಮ್ಮಕ್ಕನು ಹಿಂಗೆ ಅಲ್ಲ, ಹಾಂ, ರೇಪ್ ಮಾಡಿ ಸಾಯಿಸಿದ್ ನೀನು. ಆದರೆ ಇಲ್ಲ, ಗಾಳಿ ಮೆಟ್ಟಿತ್ತು ಬಿಡ್ಸೋ ಟೈಮಾಗ ಸತ್ತೋದ್ಲು ಒಂದೇ ಅಲ್ಲ. ನಿನಗೆ ಸರಿಯಾಗಿ ಚೀಮಾರಿ ಹಾಕ್ಬೇಕು, ಆ ಥರ ಮಾಡ್ತೀನಿ ನೋಡ್ತಿರು. ಏನೋ ಆ ಕಡೆ ತಿರ್ಕೊಂಡು ಯೋಚನೆ ಮಾಡಕತ್ತೀಯಾ? ಅಯ್ಯಮ್ಮನೆ ಏನ್ ನೋಡಕತ್ತೀಯ ತಿನ್ಕೊಳತ್ತಾರ? ಅಯ್ಯೋ ಇದೊಳು ಚಂದ ಐತು ಹೋಗು, ನಾನ್ ಗಾಳಿ ಬಿಡಿಸ್ಬೇಕಾ? ಯಮ್ಮಂಗೆ ಇನ್ನ ಗಾಳಿ ಐತಂತ ಅದೇ ಅದೇ ಬಂದ್ ಮಲ್ಕೊಂಡೈತಿ, ನಾ ಗಾಳಿ ಬಿಡಿಸ್ಬೇಕು ಹೋಗು. ನೀವೇನ್ ಸಾವ್ಕಾರ ಎಲ್ಲ ಗಾಳಿ ಬಿಡ್ಸೋ ಹೊತ್ನಾಗ ನನ್ನ ಇಲ್ಲೇ ಏರ್ಸ್ಕಂತೀರಿ, ಇವತ್ತು ನೋಡಿದ್ರೆ ಹೋಗಂತಿದ್ರಿ ಎದಕ್ಕ? ಏ ನಾನು ಇಲ್ಲೇ ಇರ್ತೀನಿ ಸಾವ್ಕ. ಸಾವ್ಕಾರ ಅನ್ನೋದು ಬರುತ್ತೆ ನೋಡ್ರಿ, ಸಾವ್ಕಾರ ಹತ್ರ ಕೆಲಸ ಮಾಡಿ ಮಾಡಿ ಮಾಡಿ. ಪುರೋಹಿತ್ರ ನಾನು ಇಲ್ಲೇ ಇರ್ತೀನಿ ನೋಡ್ರಿ, ನಾನು ಹೋಗಕ್ಕಿಲ್ಲ. ನನ್ನ ಹತ್ರ ಕೆಲಸ ಮಾಡ್ಕೊಂಡು ಬಿದ್ರೆ ಕುನ್ನಿ ನೀನು ನನಗೆ ఎందుకు ತಿರ್ಗಾಕ ಮಾತಾಡ್ತೀಯ? ಚೂರಿಯಲ್ಲಿ ಇಟ್ಟು ಹೋಗ್ತಿರ್ಬೇಕಷ್ಟೇ, ಮುಂದೆ ಮಾತಾಡ್ಬಾರ್ದು. ಹೋಗು ಅಂದ್ಮೇಲೆ ಹೋಗ್ಬಿಡ್ಬೇಕು, ಹೋಗ್ತಾ ಇರು.
ಸರಿ ಪುರೋಹಿತ್ರೆ, ನಾನು ಹೋಯ್ತೀನಿ. ಅವ್ರ ಮನೆಯವ್ರಿಗೆ ಹೋಗಿ ಹೇಳ್ಬೇಕಾ? ಎಂಥದ್ದು ಬೇಡ, ನಾನು ಹೇಳ್ಕೊಂತೀನಿ. ಅವ್ರದ್ದು ನಂಬರ್ ನನ್ನ ಹತ್ರ ಐತಿ. ನನ್ನ ಮ್ಯಾಗ ಕೆಲಸ ಎಲ್ಲ ಮುಗಿದ್ಮ್ಯಾಗ ನಾನು ಹೇಳ್ತೀನಿ. ಹೋಗಿ ನೀನು ಜಟ್ನ. ನಂಗ ಇನ್ನ ದೇವರು ಇದು ದೇವ ಎಲ್ಲ ಬಿಡಿಸ್ಬೇಕು, ದೇವ್ರನ್ನೆಲ್ಲ ಕರೆಸ್ಬೇಕು. ಓಡು ಓಡು. ಅಲ್ಲ ಸೌಕರ್ರೆ, ಏ ಥೂ, ಸಾವ್ಕರ್ರೆ ಅನ್ನೋದೇ ಬರ್ತಾವ ನೋಡಿ. ಅಲ್ಲ ಪುರೋಹಿತ್ರೆ, ಎಲ್ಲ ಕೆಲಸ ಮುಗಿದ್ಮೇಲೆ ಅಂದ್ರ ಅಯ್ಯಮ್ಮನ್ ಏನು ಮಾಡಕತ್ತೀರಿ? ಎಲ್ಲ ಕೆಲಸ ಮುಗಿದ್ಮೇಲೆ ಏನಕತ್ತೀರ? ಅಯ್ಯೋ ಶತದಡ್ಡ ಶತದಡ್ಡ ಶತಮೂರ್ಖ ನೀನು. ನಾನು ಹೇಳಕತ್ತಿರೋದು ಎಲ್ಲ ಕೆಲಸ ಅಂದ್ರ ಗಾಳಿ ಎಲ್ಲ ಪೂರ್ತಿ ಬಿಡ್ಸಾದ್ಮ್ಯಾಗ ಬರ್ ಕಳಿಸ್ತೀವಿ, ನಾನೇ ಫೋನ್ ಹತ್ತೀನಿ ಅಂತ ಹೇಳಿದ್ದು. ಒಂಡ ಕತ್ತಿಯಲ್ಲಿ ಇಟ್ಟಿನಿ ನೋಡಿ, ನಾನು ಹೋಗ್ತೀನಿ. ಹ್ಞೂ ಹೋಗ್ತೀನಿ ಹೋಗ್ತೀನಿ ಅಂತ ಇಲ್ಲ ಏನಂತೀಯ ಒಂಡ? ನಾನು ಯಮುನ ಹತ್ರ ಗಾಳಿ ಬಿಡ್ಸ್ಬೇಕು, ಓಡು ಓಡು. ಆಹಾ, ನೋಡಕ್ಕೆ ಒಳ್ಳೆ ಅಪ್ಸರೆ ಥರ ಇದೆಯಲ್ಲ ಗೊಂಬೆ. ನೀನಾಂಗ್ ನೀನೇ ಬಂದಿದ್ಯಾ? ನಾನೇ ಹುಡುಗಿರು ಹುಡಿಕೊಂಡು ಹೊಡಿತಿದ್ದೆ, ಇವತ್ತು ನೀನಾಂಗ್ ನೀನೇ ಬಂದಿದ್ಯಾ. ನೀನು ಇವತ್ತು ನನ್ನೊಳೆ. ಕಾಲಿಂದ ತಿನ್ನಲ್ಲ, ಕೈಯಿಂದ ತಿನ್ನಲ್ಲ, ಮುತ್ತಾಡಿ ಮೋತಿನ ತಿನ್ನಲ್ಲ, ಲೇ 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 ನಿಲ್ಲೇ ಲೇ, ಹ್ಮ್. ಓಡೋದು ಸಾಕೆಲೇ. ಆಹಾ, ನೋಡ್ತಾ ಇದ್ರೆ ನೋಡ್ತಾನೇ ಇರ್ಬೇಕು ಅನ್ಸುತ್ತೆ. ನೀನಾಂಗ್ ನೀನೇ ಬಂದು ಮಲ್ಕೊಂಡಿದ್ಯಾ, ಎಷ್ಟು ಚೆನ್ನಾಗಿದ್ಯಾ ನೋಡು. ಅದಕ್ಕೆ ಹೇಳೋದು, ನಿನ್ನಂತ ಹುಡುಗಿರು ನನ್ನ ಹತ್ರ ಬಂದಾಗ ನಾನು ಬಿಡೋದೇ ಇಲ್ಲ. ನಿನ್ನ ಹೆಂಗ್ ಬೇಕಂಗೆ ಉಪಯೋಗಿಸ್ಕೊಬಿಡೋದೆ. ಎಷ್ಟು ಬೇಕಾದ್ರೂ ರೊಕ್ಕ ಕೊಡ್ತೀನಿ ಅಂತಿದ್ಯಾ, ಅದ್ರ ಜೊತೆ ನಿನ್ನ ನಾನು ಕೊಟ್ಬಿಡು ಸಾಕಷ್ಟೇ. ಆಹಾ, ಗೊಂಬೆ ಥರ ಇದೆಯಾ ಜಯಮ್ಮ ನೀನಂತೂ. ನಾನು ಎಷ್ಟು ಹುಡುಗಿರ ಜೊತೆ ಇದ್ದೀನಿ, ನಂಗೆ ಅವ್ರು ಯಾರು ಇಷ್ಟ ಆಗಲಿಲ್ಲ, ನೀನೇ ಚಂದಿದ್ಯಾ ನೋಡು. ಆಹಾ, ಅಪ್ಸರೆ ಅಪ್ಸರೆ. ಆಹಾ, ಗೊರಕೆ ಹೊಡ್ಕೊಂಡೊಳೆ ಅಪ್ಸರೆ ಥರ ಮಲ್ಕೊಂಬಿಟ್ಟಿಯ ನೋಡು. ನಿನ್ನಂತ ಹೆಣ್ಮಕ್ಳೇ ನನ್ನ ಹತ್ರ ಬಂದು ಬಳೆ ಬೀಳ್ಬೇಕು, ಎಷ್ಟು ಚಂದ ಇರ್ತಾವ ಗೊತ್ತಾ? ಆ ನೀನೊಂಥರ ಅಪ್ಸರೆಗಿಂತ ಹೆಚ್ಚು ನೀನು. ರೊಕ್ಕನೂ ಐತಿ, ಲಕ್ಷ್ಮಿ ಲಕ್ಷ್ಮಿ ಇದ್ದಂಗ ನೀನು.
ಏ ಏ, ಏ ತಿಕ್ಡ, ನೀನ್ ಯಾಕೆ ಬಂದಿ? ಏ, ನನ್ಗೆ ಯಾವ ದೇವನೇ ಇಟ್ಕೊಂಡಿಲ್ಲ. ಓಲಾ ಓಲಾ.
ಅಯ್ಯೋ ಲಕ್ಷ್ಮಿ ಅಕ್ಕ, ನಾನು ನಿಮ್ಮ ಹತ್ರ ಒಂದು ವಿಚಾರ ಹೇಳಕ್ ಬಂದಿನಕ್ಕ. ನಾನೇನು ನಿಮ್ಮ ಎತ್ಕೊಂಡು ಹೋಗಕ್ ಬಂದಿಲ್ಲ, ನನ್ನ ಮಾತು ನಂಬಿ ನಂಬಿ.
ಏ ಏ, ನೀನ್ ಯಾವ ಮಾತಾಡಿದ್ರು ನಾನು ನಂಬಕ್ಕಿಲ್ಲ ನಂಬಕ್ಕಿಲ್ಲ. ಯಪ್ಪ, ನೀವು ಎತ್ಕೊಂಡು ಓಡ್ಬಿಡ್ತೀರಿ. ಹ್ಮ್, ನನಗೆ ಗೊತ್ತೈತಿ. ಅವನೆಲ್ಲ ಇನ್ನೊಬ್ಬ ನಿಂತರನೇ ಅವನಲ್ಲ. ನೀನೇನಾದ್ರು ನನ್ನ ಎತ್ಕೊಂಡು ಹೋಗ್ಬಿಟ್ರೆ ಎಂತ ಮಾಡೋದು? ಏ, ಯಾಕೆ ಬಂದಿ? ಹೇಳ ಹೇಳ.
ಅಯ್ಯೋ ಲಕ್ಷ್ಮಿ ಅಕ್ಕ, ನಾನು ನಿಮ್ಮ ಬಗ್ಗೆ ಯೋಚನೆ ಮಾಡಕ್ ಬಂದಿಲ್ಲಕ್ಕ, ನೀನು ಎತ್ಕೊಂಡು ಹೋಗಕ್ ಬಂದಿಲ್ಲ. ಅಲ್ಲಿ ಜಯಮಕ್ಕನ ಪೂಜಾರಪ್ಪ ಕೆಡಿಸ್ಬೇಕು ಅನ್ಕಂಡಾನ, ನಮ್ಮಕ್ಕನು ಹಂಗೆ ಕೆಡಿಸಿ ಸಾಯಿಸ್ಬಿಟ್ಟು ನನ್ನನ್ನೇ ಕೆಲ್ಸಕ್ಕೆ ಇಟ್ಕೊಂಡಾನ. ಅದು ಇದು ಮಂಕ್ ಬುದ್ಧಿ ಎರ್ಚಿ ಮಾಟ ಮಂತ್ರ ಮಾಡಿಸ್ಕೊಂಡು ಜಯಮಕ್ಕನ ಇವತ್ತು ಕೆಡಿಸ್ಬೇಕಂತೇಳಿ ಅಲ್ಲಿ ಮಲಗಿಸಾನ ಕಣಕ್ಕ.
ಏನೋ ನಮ್ ಜಯಮ್ಮನ್ನ ಕೆಡಿಸ್ಬೇಕು ಅನ್ಕೊಂಡವನ. ಯಾವ ಸುಳೆ ಮಗ, ಯಾವ ಕಟ್ಟ ಮಗ, ಯಾವ ಮಿಂಡ್ರು ಕೊಡ್ತಾನ ಅನ್ಕೊಂಡ್ರದು, ಯಾವ ಕುಡುಕ್ ಸುಳೆ ಮಗ ಅನ್ಕೊಂಡ್ರದು? ಯಾರು ಯಾರು? ಆ ಪೂಜಾರಿ? ಪೂಜಾರಿಯಾ? ನೀನ್ ಹೇಳಿದ ಪೂಜಾರಿ ತಾನೆ? ಆ ಪೂಜಾರಪ್ಪ ನಮ್ ಜಯಮ್ಮಕ್ಕನ್ನ ಕೆಡಿಸ್ಬೇಕು ಅನ್ಕೊಂಡಾನ. ನಡಿ, ಮೊದ್ಲು ನಡಿ, ಜಟ್ಟ ನಡಿ.
ಎಲ್ಲಾರ ನಡಿ ನಡಿ.
ಹೌದು ಲಕ್ಷ್ಮಿ ಅಕ್ಕ, ನೀನ್ ಏನಾರು ಹೋಗಿಲ್ಲ ಅಂದ್ರ ಜಯಮ್ಮಕ್ಕು ನಾನು ನಿಜವಾಗ್ಲೂ ಇವತ್ತು ಕೆಡ್ಸೇ ಬಿಡ್ತಾನ. ಸುಮ್ನಂತೂ ಬಿಡಕ್ಕಿಲ್ಲ ಯಪ್ಪ. ಮೊದ್ಲೇ ಹೆಣ್ಮಕ್ಳು ಸೋಕಿ ಜಾಸ್ತಿ ಐತಿ, ಮತ್ತ ದೆವ್ವ ಬಿಡಿಸ್ತೀರಿ ಅನ್ನೋದೆಲ್ಲ ಬರೀ ನಾಟಕ ಐತಿ. ಅಯ್ಯಪ್ಪಂದು ನೋಡ್ ನೋಡ್ ಸಾಕಾಗ್ಬಿಟ್ಟೈತೆ ಎಲ್ಲಾರ್ಗೂ.
ಎಲ್ಲ ಅಲ್ಕಟ್ ಸೊಳೆ ಮಗ ಅವನು, ಹೆಣ್ಮಕ್ಳಿಗೆ ಒಳ್ಳೇದ್ ಮಾಡ್ತೀನಿ ಹಂಗ ಹಿಂಗ ಅಂತೇಳಿ ದೇವ್ ಬಿಡಿಸ್ತೀನಿ ಅಂತೇಳಿ ಇಂಥ ಕೆಲಸ ಅಲ್ಕಟ್ ಕೆಲಸ ಮಾಡಕತ್ತಾನ. ನಡಿ ಫಸ್ಟ್ ನಡಿ, ಎಲ್ಲ ನಾ ಮಿಂಡ್ರ ಬಿಟ್ಟು ನಡಿ, ಕರ್ಕೊಂಬರ್ತೀನಿ ನಡಿ.
ಅಯ್ಯೋ ಅಕ್ಕ, ನಮ್ದು ದೆವ್ವ ಬಿಡ್ಸ ಅಡ್ಡ ಐತಲ್ಲಕ್ಕ, ಅಲ್ಲಿ ಕರ್ಕೊಂಬಂದಾರೆ. ಆವಕ್ಕನೇ ಬಂದ್ರ ಇಲ್ಲಾಂದ್ರೆ ಈ ಅಪ್ಪ ಕರ್ಕೊಂಡೋಗೋಣ ಗೊತ್ತಿಲ್ಲ. ಒಟ್ನಾಗ ಆಯಮ್ಮನೇ ಬಂದ್ ಮಲ್ಗಿರಂಗಾಳ. ಮಲ್ಕೊಂಡೇನ್ ಬರ್ರೋ ಅಂತ ಕೊರ್ಕೊಡಿತಾಳಕ್ಕ. ನಾನು ಅಷ್ಟೊತ್ತಿಂದ ನೋಡಕತ್ತಾನೆ, ಮಾತಾಡ್ಸಿದ್ರೆ ಜೋರಾಗಿ ಮಾತಾಡಿದ್ರೆ ಎದೇಳ್ತಾಳೇನೋ, ಮಾತಾಡಿದ್ರೆ ಎದೇಳ್ತಾಳೇನೋ ಅನ್ಕೊಂಡು ಜೋರಾಗಿ ಮಾತಾಡಕತ್ತಾನೆ. ಎಮ್ಮ ಎದೇಳ್ತಾನೆ ಇಲ್ಲ. ದಿಟ ಹೇಳ್ಬೇಕಂದ್ರೆ ಆಯ ಅಯ್ಯಮ್ಮನಾಗಿ ಆಯಮ್ಮನೇ ಬಂದ್ ಮಲ್ಕೊಂಡ್ರಂಗಾಳ. ಎದಕ್ ಮಲ್ಕೊಂಡಾಳ ಎದಕ್ ಬಿಟ್ಟಾಳ ಒಂದು ಅರ್ಥ ಆಗಕತ್ತಿಲ್ಲಕ್ಕೋ. ಒಟ್ನಾಗ ಆಯಮ್ಮನೇ ಬಂದ್ ಮಲ್ಕೊಂಡ್ರದಂತೂ ಖಚಿತ.
ಅಲ್ಲ ಕಣಪ್ಪ, ಅವಳಿಗೇನ್ ಬಂದೈತಿ? ಹಾ, ಇಂಥ ಬಾರಿ ಇದ್ರದ್ದು ಹಬ್ಬ ಏನ್ ಬಂದೈತಿ ಲೌಡಿಗ? ಹಾ, ಗಂಡ ಜೊತೆ ಗಂಡನ್ ಬಿಟ್ಟು ಇನ್ನೊಬ್ಬನ ಜೊತೆ ಇದ್ಲು ಅನ್ಬಿಟ್ಟು ಬೋದಾನೆ ಒಂದ್ ಮಾತು. ಅದಕ್ಕೆ ಏನೋ ಮಾಡ್ಸಕ್ ಹೋಗೋಳ ಪಿತೂರಿನ ಇವಳು. ಅದಕ್ಕೆ ಈ ಅಪ್ಪ ಇವನು ಪೂಜಾರಿ ಅವಳನ್ನೇ ರೇಪ್ ಮಾಡಕ್ ಹೋಗೋಣ. ನಡಿ, ಆ ನನ್ ಮಗ ಇವತ್ತು ಉಳಿಬಾರ್ದು ನಡಿ. ನನ್ಗೆ ಈ ನನಗ್ ಬತ್ತಿರೋ ಕೋಪಕ್ಕ ನನ್ನ ಅವತ್ತೊಂದಿನ ನಿಂಗೆ ದೇವ್ ಹಿಡ್ದೈತಿ ಅಂತ ಬಂದಿದ್ದ, ನಿಂಗ್ ದೇವ ಬಿಡಿಸ್ಬಿಡ್ತೀನಿ ಮುಚ್ಕೊಂಡು ಹೋಗಂತಂದೆ ನೋಡು, ಎದ್ಬಿಟ್ಟ ನಿಂತಿರ್ಲಿಲ್ಲ. ಇವತ್ತು ನಮ್ ಜಯಮ್ಮಕ್ಕನಿಯೇ ವಾರ್ಗುತ್ತಿಲ್ಲ ನನ್ಗೆ, ವಾರ್ಗಿತ್ತಿ ಆಗ್ತಾಳ ಅಕ್ಕ ಆಗ್ತಾಳ, ನಮ್ಮಕ್ಕನೇ ಕೆಡಿಸ್ಬೇಕಂತ ನಿಂತಾನ ಬೋಳಿ ಮಗ. ನಡಿ ಐತಿ ಜಟ್ಟ ನಡಿ, ನನ್ ಮಗನ್ ಮಾತ್ರ ಬಿಡಕ್ಕಿಲ್ಲ.
ಅಯ್ಯೋ ಹೌದು ಲಕ್ಷ್ಮಿ ಅಕ್ಕ, ನೀವ್ ಏನಾರು ಜಟ್ನ ಬಂದಿಲ್ಲ ಅಂದ್ರ ನಿಜವಾಗ್ಲೂ ಇವತ್ತು ಮುಗ್ಸೇ ಬಿಡ್ತಾನೇನೋ ಆ ಯಮ್ಮನ. ನಮ್ಮಕ್ಕನು ಹಿಂಗಿ ಅಯ್ಯೋ ನಿಮ್ಮ ಅಕ್ಕಂಗ ಗಾಳ್ಮೆಟ್ಟೈತಿ ಹಂಗ ಹಿಂಗ ಅಂತೇಳಿ ಕರ್ಸ್ಕೊ ಬಂದ್ಬಿಟ್ಟ. ನನಗೂ ಒಂದು ಅವಕಾಶ ಸಿಗ್ಲಿ ಅಂತ ಕಾಯಕತ್ತಾನೆ. ನಾನ್ ಬರಕ್ಕಾಗಕ್ಕಿಲ್ಲ ಕಣಕೋ, ಅಕಸ್ಮಾತ್ ಏನಾರು ಹೇಳಿ ಯಾಮರ್ಸ್ಕೊಂಡ್ಬಿಡ್ತಾನ ವಯ್ಯ. ಆಮ್ಯಾಗ ಮುಂದೆ ನಾನು ಸಾಕ್ಷಿ ಹೇಳಕ್ ಆಗಕ್ಕಿಲ್ಲ. ಅದಕ್ಕೆ ಹೇಳಕತ್ತಾನೆ ನೀವು ಒಬ್ರೇ ಓರಿ, ನಾನ್ ಬರಕ್ಕಾಗಕ್ಕಿಲ್ಲ.
ನೀನೇನಪ್ಪ ಹೇಳಕತ್ತಿ? ಹೋಗಿ ಹೋಗಿ ಹುಲಿ ಬಾಯಿ ಹೇಳಕ ಕೈ ಹಾಕು ಅಂತ ಹೇಳಕತ್ತೀಯ? ಅಯ್ಯೋ, ನಾನು ಒಬ್ಳೆ ಹೋಗ್ಬೇಕಾ?
ಏ ಲಕ್ಷ್ಮಿ ಅಕ್ಕ, ಮಸ್ತು ಬಾಯಿ ಮುಚ್ಚ, ಸೊಳ್ಗಿಳ ಹೋದವು ಎದಕ್ ಹಿಂಗ ಅನ್ಕೊಂಡ್ ನಿಂತಿ.
ಅಲ್ಲ ಕಣಪ್ಪ ಬೈರ, ನೀನ್ ಹೇಳಿರೋ ವಿಚಾರ ನೋಡಿದ್ರ ನಂಗ್ ಜೀವನೇ ಡಗ್ಗನಕತೈತಿ. ಹಾ, ಎದೆನೇ ಹೊಡೆದಾಗ ಮಟ್ಕ ಜೀ ಇದ್ಯಾಕ್ ಬಾಯಿ ಬಿಟ್ಕೊಂಡ್ ಕುಂತಿ ಅಂತ ಕೇಳ್ತೀಯಲ್ಲ, ಏನ್ ಹೇಳ್ತಾರ ಹೇಳು. ಹಾ, ನನ್ಗಂತೂ ಆ ಗುಹೆ ಒಳಕ್ ಹೋಗಕ ನಂಗ್ ಮೊದ್ಲೇ ಭಯ ಐತಿ, ಹೆಂಗ ಹೋಗುದು ಈ ಮಳೆಯಾಗ?
ಅಯ್ಯೋ ಲಕ್ಷ್ಮಿ ಅಕ್ಕ, ಹೇಳ್ಬೇಕಾಗಿತ್ತು ಹೇಳ್ದೆ, ಹೋಗೋದು ಬಿಡೋದು ನಿಮಗ್ ಬಿಟ್ಟಿದ್ದು, ನಾನೇನು ಮಾಡೋಕ್ಕಾಗಲ್ಲ. ನಿಮ್ ನಾದ್ನಿ ನೀನ್ ವಾರ್ಗಿತಿ ಬೇಕಂದ್ರ ಹೋಗ್ತಿ, ಇಲ್ಲ ಅಂದ್ರ ಸುಮ್ನಿರ್ತಿ ಅಷ್ಟೇ.
ಏ ಇಲ್ಲ ಇಲ್ಲ, ಒಯ್ತೀನಿ ತಕೊಳಪ್ಪ, ನೀನೇನಾದ್ರ ಬಗ್ಗೆ ತಲೆ ಕೆಡಿಸ್ಕೊಬೇಡ, ನಾನು ಹೋಗಿ ಕರ್ಕೊಂಬರ್ತೀನಿ ಇರು.
ಪುರೋಹಿತ ಪೂಜಾರಿ, ನಿನ್ಗ ಲಕ್ಷ್ಮಕ್ಕನೇ ಸರಿ. ನಿನ್ಗ ಮೆಟ್ಟರಿ ಮಟ್ಕ ಹೊಡೆದು ಬುದ್ಧಿ ಕಲ್ಸಕ್ ಈ ಅಮ್ಮನೆ ಸರಿ ಬರ್ತಾಳ, ನಿನ್ ತಲೆ ಕಡಿತಾಳ ನೋಡ್ತಾ ಇರು ಮಗನ ನಿನ್ಗ.
ಓಹೋ, ನಮ್ಮ ಊರ ಹೆಣ್ಮಕ್ಳನ್ನೆಲ್ಲ ಕರ್ಕೊಂಡೋಗಿ ನೀನ್ ರೇಪ್ ಮಾಡ್ತೀಯಾ? ಬಂದೇ ಇರು ಬೊಡ್ಡೆ ಇದನ್ನೇ. ಎಲ್ಲಿ ಕಟ್ ಮಾಡ್ಬೇಕಲ್ಲಿ ಕಟ್ ಮಾಡಿದ್ರ ಇನ್ನೊಂದ್ ಸ್ವಲ್ಪ ಮಕ್ಳೇ ಆಗ್ಬಾರ್ದು, ಯಾವ ಹುಡುಗಿರ್ ಚಿಂತಕ್ಕೂ ಹೋಗ್ಬಾರ್ದು, ನೀನು ಬತ್ತಿರು ಇರು.
ಏ ಏ ಏ ಪುರೋಹಿತ್ರೆ, ನೀನೇನು ತೊಡೆ ಮೇಲೆ ಹಿಂಗೆ ಮಲಗಿಸ್ಕೊಂಡಿಯ? ಬಿಡು ನನ್ನ, ಬಿಡು, ಏ ಬಿಡು.
ಆಹಾ ಅಪ್ಸರೇ, ಕಣ್ಬಿಟ್ಟ ನನ್ಗೊಂಬೆ ಬಂಗಾರ ನೀನು, ನಿನ್ನ ನನ್ನ ಚಿನ್ನು ಬಂಗಾರ. ನಿನ್ನನ್ ಮಾತ್ರ ಇವ ಸುಮ್ಮನೆ ಬಿಡಕ್ಕಿಲ್ಲ. ನೀನಾಂಗ್ ನೀನೇ ನನ್ನ ಹತ್ರ ಬಂದೀಯ, ಅದ್ ಹೆಂಗ್ ಬಿಟ್ಬಿಡ್ಲಿ ನಿನ್ನ?
ಅಯ್ಯಯ್ಯೋ ಬಿಡಯ್ಯ, ಎದಕ್ಕೆ ಹೆಂಗ್ ಹಿಡ್ಕೊಂಡಿಯ? ಬಿಡಯ್ಯ ನನ್ನ, ನಡ ನೋಯ್ತೈತಿ, ಎತ್ತಕ್ ಹೋಯ್ತಿಲ್ಲ. ನೀನು ಏನು ಹಿಂಗ್ ಬಿಗಿ ಹಿಡ್ಕೊಂಡಿಯ? ಬಿಡಯ್ಯ ನನ್ನ.
ಆಹಾ ಅಪ್ಸರೇ, ನಿನ್ನ ಹೆಂಗ್ ಬಿಡ್ಲಿ ಅಪ್ಸರೇ? ನೀನು ನನ್ನ ಅಪ್ಸರೆ, ನೀನ್ ನನ್ನ ಚೆಲುವೆ ಚೆಲುವೆ.
ಯಾರು ಬಂದ್ ಕಾಪಾಡ್ರಪ್ಪ. ಬಂದಿ ಬಂದಿ ಹುಲಿ ಬನ್ನೊಳಗೆ ಸಿಗಕ ಮುಟ್ನಲ್ಲಪ್ಪ. ಯಾವುದೋ ಸಮಸ್ಯೆ ತಪ್ಪಿಸ್ಕೊಳಕ ಈ ಅಪ್ಪನ ಸಮಸ್ಯೆಗೆ ಬಂದು ತಗ್ಲಕಣ್ಣಲ್ಲಪ್ಪ. ಯಾರು ಕಾಪಾಡ್ರಪ್ಪ, ಕಾಪಾಡಿ ಕಾಪಾಡಿ ಕಾಪಾಡಿ.
ಏಯ್ ಮುಚ್ಚು ಬಾಯ್, ಇಲ್ಲಿ ಯಾರು ಬರಲ್ಲ. ಇದು ನನ್ನ ಪ್ರಪಂಚ, ನಾನ್ ಗುಡ್ಡದಲ್ಲಿ ಕಟ್ಕೊಂಡಿರೋದು ಮನೆ ಇದು. ನೀನೇನು ಮಾಡಕ್ಕಾಗಲ್ಲ, ನೀನ್ ನನ್ನೋಳು ಅಷ್ಟೇ. ನಿನ್ನ ನಾನು ಇವತ್ತು ಅನ್ಭವಿಸ್ತೀನಿ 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 ಅಷ್ಟೇ.
ಅಯ್ಯೋ ಅಯ್ಯೋ ಅಯ್ಯೋ, ನನ್ನ ಗಂಡ ನನ್ನ ಗಂಡ ಒಬ್ನೇ ಕಡೆ, ನಂಗೆ ಪ್ರಪಂಚ ಬರ್ಬೇಡ ಕಣಯ್ಯ, ಬರ್ಬೇಡ ಕಣಯ್ಯ, ನಿನ್ ಕಾಲು ಬೀಳ್ತೀನಿ, ಬಡಬೇಡ ಕಣಯ್ಯೋ.
ಆಹಾ ಮೇರಾ ಲಡ್ಕಿ, ನೀನ್ ಬರ್ಬೇಡ ಅಂದ್ರೆ ನಾನು ಬಿಟ್ಬಿಡ್ತೀನಾ? ಬಂದೆ ನೋಡು, ಬಂದೆ ನೋಡು. ನನ್ನ ಅಪ್ಸರೆ, ನನ್ನ ಅಪ್ಸರೆ ಇವಳು, ನನ್ನ ಚೆಲುವೆ, ನನ್ನ ಚೆಲುವೆ.
ಇದೇನಪ್ಪ, ಹ್ಮ್, ಎಣ್ಣೆ ಬಂಡ್ಲೆಯಿಂದ ರೀ ತಿರ್ಗಾ ಬೆಂಕಿ ಒಳಗೆ ಬಿದ್ದಂಗೆ ಐತಲ್ಲಪ್ಪ ನನ್ನ ಖಾತೆ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.